ಅವರಿಬ್ರು ಕೂಡ ಉನ್ನತ ಹುದ್ದೆಯಲ್ಲಿರುವಂತಹ ಅಧಿಕಾರಿಗಳು. ಪೊಲೀಸ್ ಟ್ರೈನಿಂಗ್ ವೇಳೆಯೇ ಶುರುವಾದಂತಹ ಸ್ನೇಹ ಈಗ ಅಕ್ರಮ ಸಂಬಂಧಕ್ಕೆ ತಿರುಗಿತ್ತಂತೆ. ಹೆಂಡತಿಗೆ ಈ ವಿಷಯ ಗೊತ್ತಾಗ್ತಿದ್ದಂತೆ ಹಾದಿರಂಪ ಬೀದಿರಂಪವಾಗಿದೆ.
ಕೊಲೆ ಗುಟ್ಟು, ವಾಟ್ಸಾಪ್ ಚಾಟಿಂಗ್ನಲ್ಲಿ ರಟ್ಟು. ಖಾಕಿ ಲವ್ವಿ ಡವ್ವಿ, ಹೆಂಡತಿ ಬದುಕಿಗೆ ಬಿತ್ತು ಕೊಳ್ಳಿ. ಈ ಪ್ರೀತಿ ಪ್ರೇಮ ಕಾಮ ಅನ್ನೋದು ಯಾರನ್ನ ಬಿಟ್ಟಿದೆ ಹೇಳಿ? ವಯಸ್ಸಲ್ಲದ ವಯಸ್ಸಲ್ಲಿ ಶುರುವಾಗುತ್ತೆ, ಎಂತೆಂಥವರನ್ನು ಬೆಸೆದುಕೊಳ್ಳುತ್ತೆ. ಆರ್ಡಿನರಿ ಮನುಷ್ಯರಾದವರೂ ಸರಿ, ಹೈಫೈ ವ್ಯಕ್ತಿಗಳಾದ್ರೂ ಸರಿ, ಕೊನೆಗೆ ಊರಿಗೆಲ್ಲ ಬುದ್ಧಿ ಹೇಳೋ ಪೊಲೀಸರಾದ್ರೂ ಸರಿ, ಅಕ್ರಮದ ಸಂಬಂಧಕ್ಕೆ ಬಿದ್ರೆ ಬದುಕು ಅನ್ನೋದು ಮೂರಾಬಟ್ಟೆಯಾಗತ್ತೆ. ಚಿಟ್ಟೆ ಹಿಂದೆ ಹೋದವರೆಲ್ಲ ಸಂಸಾರವನ್ನ ಸರ್ವನಾಶ ಮಾಡಿಕೊಳ್ತಾರೆ. ಈಗ ಪೊಲೀಸಪ್ಪನ ಪ್ರೇಮ ಕಥೆಯೊಂದು ಹಸಿ ಹಸಿ ಸುದ್ದಿಯಾಗ್ತಿದೆ. ಎಸಿಪಿ ಹಾಗೂ ಡಿಸಿಪಿ ಪ್ರೇಮ ಪ್ರಕರಣವನ್ನ ಪತ್ನಿಯೇ ತೆರೆದಿಟ್ಟಿದ್ದು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಈ ಚಾಟಿಂಗ್ ಹಿಸ್ಟ್ರಿ ನೋಡ್ತಿದ್ರೆ ಕಣ್ಣಿಗೆ ಬೀಳೋದೆಲ್ಲ ಚಿನ್ನ ರನ್ನ ಅನ್ನೋ ಚಿನ್ನಾಟಗಳೇ. ಹೀಗೆ ಪೋಸ್ ಕೊಟ್ಕೊಂಡು ನಿಂತಿದ್ದಾರಲ್ಲ, ಇವರಿಬ್ಬರೂ ಕೂಡ ಒಂದೊಳ್ಳೆ ಸ್ಥಾನಮಾನದಲ್ಲಿರೋ ಅಧಿಕಾರಿಗಳು. ಇವರು ಆಗ್ನೇಯ ವಿಭಾಗದ ಸೆನ್ ACP Govardhan. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಮೃತ ಅನ್ನೋರನ್ನ ಮದುವೆಯಾಗಿ ನೆಮ್ಮದಿಯಾಗೇ ಇದ್ರು. ಇವರ ದಾಂಪತ್ಯದ ಫಲವಾಗಿ ಎಂಟು ವರ್ಷದ ಮಗು ಕೂಡ ಇದೆ. ಆದ್ರೆ ದಿನ ಕಳೆದಂತೆ ಕಾರವಾರದ ಸೆನ್ ಪೊಲೀಸ್ ಠಾಣೆ ಡಿವೈಎಸ್ಪಿ ಅಶ್ವಿನಿ ಜೊತೆ ಗೋವರ್ಧನ್ಗೆ ಸಲುಗೆ ಬೆಳೆದಿತ್ತಂತೆ. ಈ ಅಶ್ವಿನಿ ಮೇಡಮ್ಗೂ ಮದುವೆಯಾಗಿ ಮಗು ಇದೆ. ಆದ್ರೂ ಕೂಡ ಇಬ್ಬರ ನಡುವೆ ಬೆಳೆದ ಬಾಂಧವ್ಯ ಅಮೃತ ಬಾಳಲ್ಲಿ ಬಿರುಗಾಳಿ ಎಬ್ಬಿಸಿದೆಯಂತೆ.
ಆರಾಮಾಗಿದ್ರು ಫಸ್ಟ್ ಎಲ್ಲ. ಫಸ್ಟ್ ಇನಿಷಿಯಲ್ ಡೇಸ್ ಒಂದ್ ಸ್ವಲ್ಪ ಚೆನ್ನಾಗೇ ಇದ್ರು ಹಸ್ಬೆಂಡ್ ಅಂಡ್ ವೈಫು. ಆಮೇಲೆ ಇವ್ರು ಅನ್ ಅಶ್ವಿನಿ ಅವ್ರದ್ದು ಯಾವಾಗ ಪರಿಚಯ ಆಯಿತು, ಅಶ್ವಿನಿ ಪರಿಚಯ ಆಗಿದ ತಕ್ಷಣ ರಿಪೀಟೆಡ್ ರಿಪೀಟೆಡ್ ಕಾಲ್ಸ್ ಬರಕ್ ಸ್ಟಾರ್ಟ್ ಆಯಿತು. ಆಮೇಲೆ ಮೆಸೇಜಸ್ ಬರ್ತಾ ಇದೆ ಏನಕ್ಕೆ ಅಂತ ಅವ್ರಿಗೂ ಒಂದ್ ಸ್ವಲ್ಪ. ಆಮೇಲೆ ಅವ್ರು ಕನ್ಫ್ರಂಟ್ ಮಾಡಿದಾಗೂ then ಆಮೇಲೆ ಅವರು ಓಕೆ then they started ಏನ್ ನಡ್ತಾ ಟಾರ್ಚರ್. ಆಮೇಲೆ ಅವ್ರ ಹತ್ರನೂ ಮಾತಾಡಿದಾಗ ಟಾರ್ಚರ್ ಕೊಡೋಕ್ ಸ್ಟಾರ್ಟ್ ಮಾಡಿದ್ದಾರೆ.
ಅಶ್ವಿನಿ ಹಾಗೂ ಗೋವರ್ಧನ್ ನಡುವಿನ ಸಲುಗೆ ದಿನೇ ದಿನೇ ಜಾಸ್ತಿಯಾಗಿತ್ತು. ಫೋನ್ ಸಂಭಾಷಣೆ ಕೂಡ ಮಿತಿ ಮೀರಿ ಹೋಗಿತ್ತು. ಇವರಿಬ್ಬರ ಮಧ್ಯೆ ಸ್ನೇಹಕ್ಕೂ ಮೀರಿದ ಸಂಬಂಧ ಇದೆ ಅನ್ನೋ ಸತ್ಯ ಅಮೃತಾಗೆ ಗೊತ್ತಾಗಿ ಹೋಗಿತ್ತು. ಹೀಗಾಗಿ ಗಂಡನ ಮುಂದೆ ಪ್ರಶ್ನೆ ಮಾಡ್ತಿದ್ದಂತೆ ಮನಸ್ಸೋ ಇಚ್ಛೆ ಥಳಿಸಿದ್ರು ಅಂತ ಹೈಗ್ರೌಂಡ್ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಅಶ್ವಿನಿ ಸಹವಾಸ ಬಿಡುವಂತೆ ಎಷ್ಟೇ ಹೇಳಿದ್ರೂ ಗೋವರ್ಧನ್ ಕೇಳೋ ಸ್ಥಿತಿಯಲ್ಲಿ ಇರ್ಲಿಲ್ವಂತೆ. ಗಲಾಟೆ ಮಾಡಿದಾಗ್ಲೆಲ್ಲ ಹೊಡೆದು ಬಡಿದು ಮಾಡಿ ಡಿವೋರ್ಸ್ ಕೊಡ್ತೀನಿ ಅಂತಿದ್ರಂತೆ. ಹೀಗಾಗಿ ಅಶ್ವಿನಿಗೂ ನನ್ನ ಗಂಡನ ಸಹವಾಸ ಬಿಟ್ಬಿಡು ಅಂತ ಮನವಿ ಸಹ ಮಾಡಿದ್ರು. ಆದ್ರೆ ಇಬ್ಬರೂ ಕೇಳೋ ಸ್ಥಿತಿಯಲ್ಲಿರ್ಲಿಲ್ಲ. ದಿಕ್ಕು ಕಾಣದೆ ಅತ್ತೆ ಮಾವನಿಗೆ ಹೇಳಿದ್ರೆ ಸೀಮೆ ಎಣ್ಣೆ ಸುರಿದು ಹತ್ಯೆಗೆ ಯತ್ನಿಸಿದ್ದರು ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.
ಗೋವರ್ಧನ್ ಅಂಡ್ ಅಶ್ವಿನಿ ಅವ್ರದ್ದು ಕಾನ್ವರ್ಸೇಷನ್ಸ್ ಅದು. ಅವ್ರು ಅದ್ರಲ್ಲಿ ಮೆನ್ಷನ್ ಮಾಡಿ, ನೀವು ನೋಡಿರ್ತೀರಾ ಅದ್ರಲ್ಲಿ ಮೆನ್ಷನ್ ಏನೇನ್ ಮೆನ್ಷನ್ ಮಾಡಿದ್ದಾರೆ ಅಂತ. ಸೊ ಇವ್ರ ಲೈಫ್ಗೆ ಥ್ರೆಟ್ ಇದೆ ಅನ್ನೋ ಒಂದೇ ಇದ್ರಲ್ಲಿ ಅವ್ರ ಅಟೆಂಪ್ಟು ಅಟೆಂಪ್ಟ್ ಮಾಡಿದ್ರೆ ಪ್ಲಸ್ ಅವ್ರ ಥ್ರೆಟ್ ಇದೆ ಅನ್ನೋ ಒಂದೇ ಇದರಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿ ಎಫ್ I R ಆಗಿರೋದು.
ಗೋವರ್ಧನ್ ಹಾಗೂ ಅಶ್ವಿನಿ ಸೇರ್ಕೊಂಡು ಅಮೃತಾರ ಕೊಲೆಗೂ ಸಂಚು ರೂಪಿಸಿದ್ರು ಅನ್ನೋ ಆರೋಪವಿದೆ. ಒಟ್ನಲ್ಲಿ ಜನರಿಗೆ ತಿದ್ದಿ ಬುದ್ಧಿ ಹೇಳಬೇಕಿದ್ದವರ ವಿಷಯವೇ ಈಗ ಬೀದಿಗೆ ಬಂದು ಬಿದ್ದಿದೆ. ಇದ್ರಲ್ಲಿ ಯಾರದ್ದು ಸರಿ, ಯಾರದ್ದು ತಪ್ಪು ಅನ್ನೋದು ತನಿಖೆ ನಂತರವೇ ಗೊತ್ತಾಗಬೇಕಾದ. Manjunatha Chandra, crime bureau, news eighteen, Bengaluru.